ಪ್ರೀತಿಯ ವೀಕ್ಷಕರೇ, ಲೈವ್ ಮೀಡಿಯಾಗೆ ಮಗದೊಮ್ಮೆ ಸ್ವಾಗತ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಲಿ ಎಂಬ ಹಂಬಲದಿಂದ ಹೆಚ್ಚು ಹಣ ಸುರಿದು ಖಾಸಗಿ ಶಾಲೆಗಳಿಗೆ ಸೇರಿಸುವ ಪಾಲಕರು ಅರಿತಿರಬೇಕಾದ ಕೆಲವು ವಿಷಯಗಳಿವೆ. ಆ ವಿಷಯಗಳನ್ನು ಏನೆಂದು ನೋಡೋಣ ಬನ್ನಿ. ಶಿಕ್ಷಣ ಸಂಸ್ಥೆಯೊಂದರ ಮುಖ್ಯ ಅಧ್ಯಾಪಕರನ್ನು ಭೇಟಿಯಾಗಲು ಒಬ್ಬರು ದೊಡ್ಡ ಅಧಿಕಾರಿಯು ಶಾಲೆಗೆ ಹೋಗಿದ್ದರು. ಆಗ ಶಿಕ್ಷಕರು ಅಲ್ಲಿ ಪರೀಕ್ಷಾ ಸಿದ್ಧತೆಯನ್ನು ಸಭೆಯಲ್ಲಿ ಭಾಗಿಯಾಗಿದ್ದರು. ಸ್ವಲ್ಪ ಸಮಯ ಶಾಲೆಯ ಉಪವನದಲ್ಲಿ ಅಧಿಕಾರಿಯು ಸುತ್ತಾಡಿದರು. ವಿದ್ಯಾರ್ಥಿಗಳು ಡಬ್ಬಿ ತೆರೆದು ಊಟ ಮಾಡುತ್ತಿದ್ದರು. ಹಲವು ಮಕ್ಕಳ ಡಬ್ಬಿಯಲ್ಲಿ ಬ್ರೆಡ್, ಬನ್, ಬಿಸ್ಕೆಟ್, ಚಾಕೊಲೇಟ್ ಇದ್ದವು. ಕೆಲವು ಮಕ್ಕಳ ಡಬ್ಬಿಗಳಲ್ಲಿ ಹೋಟೆಲ್ ತಿಂಡಿಗಳಿದ್ದವು. ಚಪಾತಿ, ರೊಟ್ಟಿ, ಪಲಾವ್, ಕಾಳು, ಮೊಟ್ಟೆ, ಅನ್ನದ ಪದಾರ್ಥ ತಂದಿದ್ದ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು. ಬೆಳೆಯುತ್ತಿರುವ ಮಕ್ಕಳು ಗುಣಮಟ್ಟದ ಆಹಾರ ಸೇವನೆಯಿಂದ ವಂಚಿತರಾಗುತ್ತಿರುವುದನ್ನು ಕಂಡು ಅವರಿಗೆ ಬಹಳ ಬೇಸರವಾಯಿತು. ಸ್ವಲ್ಪ ಸಮಯದ ನಂತರ ಮುಖ್ಯ ಅಧ್ಯಾಪಕರು ಅವರನ್ನು ಭೇಟಿಯಾದರು. ಅವರ ಮುಂದೆ ಈ ವಿಷಯ ಅಧಿಕಾರಿಯು ಪ್ರಸ್ತಾಪಿಸಿದರು. ಅದಕ್ಕೆ ಅಧ್ಯಾಪಕರು ಹೀಗೆಂದು ಹೇಳಿದರು: ಪಾಲಕರು ತಮ್ಮ ಮಕ್ಕಳು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಬೇಕೆಂದು ವಿಪರೀತ ಶ್ರಮ ಪಡುತ್ತಾರೆ. ಆದರೆ ಒಳ್ಳೆಯ ಆಹಾರ ಕೊಡುವುದರತ್ತ ಗಮನ ಕೊಡುವುದಿಲ್ಲ. ಮಕ್ಕಳ ಮಧ್ಯಾಹ್ನದ ಊಟಕ್ಕೆ ಮನೆಯಲ್ಲಿ ಸಿದ್ಧಪಡಿಸಿದ ಪೌಷ್ಟಿಕ ಆಹಾರ ಕಳಿಸಬೇಕು, ಜಂಕ್ ಫುಡ್ ಕೊಡಬಾರದು ಎಂದು ಸುತ್ತೋಲೆಯ ಮೂಲಕ ಪಾಲಕರಿಗೆ ಸೂಚನೆ ನೀಡಿದ್ದೇನೆ. ನಾನು ಎರಡನೆಯ ಬಾರಿ ಖಡಕ್ ಸೂಚನೆ ನೀಡಿದ ಮೇಲೆ ಪಾಲಕರ ದೊಡ್ಡ ಗುಂಪು ಸ್ಕೂಲಿಗೆ ಬಂದು, ಬೆಳಿಗ್ಗೆ 8 ಗಂಟೆಗೆ ಊಟ ಸಿದ್ಧಪಡಿಸಲು ಆಗುವುದಿಲ್ಲ, ನಮಗೆ ಕೆಲಸಕ್ಕೆ ಹೋಗುವ ಅವಕಾಶ ಇರುತ್ತದೆ, ಅವಸರ ಇರುತ್ತದೆ. ಒಳ್ಳೆಯ ಹೋಟೆಲ್ ಅಥವಾ ಬೇಕರಿಯಿಂದ ಆಹಾರ ಪದಾರ್ಥಗಳನ್ನು ತಂದು ಲಂಚ್ ಬಾಕ್ಸ್ಗಳಲ್ಲಿ ಹಾಕಿ ಕಳುಹಿಸುತ್ತೇವೆ. ಮಕ್ಕಳು ಬಹಳ ಇಷ್ಟಪಡುತ್ತಾರೆ ಎಂದು ಸಬೂಬು ಹೇಳಿದರು ಎಂದು ನಮ್ಮ ಸಹಾಯಕತೆಯನ್ನು ವಿವರಿಸಿದರು. ಖಾಸಗಿ ಶಾಲೆಗಳಲ್ಲಿ ಓದುವ ಮಕ್ಕಳ ಊಟದ ಡಬ್ಬಗಳು ಬಹಳ ಆಕರ್ಷಕವಾಗಿರುತ್ತದೆ. ಆದರೆ ಅನೇಕ ಮಕ್ಕಳ ಡಬ್ಬಗಳಲ್ಲಿ ಊಟ ಇರುವುದಿಲ್ಲ. ಬದಲಾಗಿ ಹೋಟೆಲ್ ಅಥವಾ ಬೇಕರಿ ತಿನಿಸುಗಳು ತುಂಬಿಕೊಂಡಿರುತ್ತದೆ. ಮುಂಜಾನೆ ಶಾಲೆಯ ಬಸ್ ಬರುವ ವೇಳೆಗೆ ಬಿಸಿ ಅಡುಗೆ ಸಿದ್ಧಪಡಿಸುವುದು ಪಾಲಕರಿಗೆ ಸಾಧ್ಯವಾದುದರಿಂದ ಅವರು ಇಂತಹ ಆಹಾರ ಪದಾರ್ಥಗಳನ್ನು ಕಳುಹಿಸುತ್ತಾರೆ. ಆದರೆ ಇದರಿಂದ ಮಕ್ಕಳ ಆರೋಗ್ಯದ ಮೇಲೆ ಆಗುವ ವಿಪರೀತ ಪರಿಣಾಮಗಳ ಬಗ್ಗೆ ಅವರು ಗಮನ ಕೊಡುವುದೇ ಇಲ್ಲ ಎಂಬುದು ನೋವಿನ ಸಂಗತಿಯಾಗಿದೆ. 1990ರ ದಶಕಗಳವರೆಗೆ ನಗರಗಳಲ್ಲಿ ಇದ್ದು ಕಲಿಯುತ್ತಿದ್ದ ವಿದ್ಯಾರ್ಥಿಗಳು ತಮ್ಮ ಹಳ್ಳಿಗಳಿಂದ ಬಸ್ಗಳ ಮೂಲಕ ಬುತ್ತಿ ತರಿಸಿಕೊಳ್ಳುತ್ತಿದ್ದರು. ಆಗ ಬಸ್ ಪಾಸ್ ವ್ಯವಸ್ಥೆ ಇತ್ತು.
70-80ನೇ ದಶಕದಲ್ಲಿ ಗೋಕಾಕಿನಲ್ಲಿ ಓದುತ್ತಿರುವಾಗ ಊರಿನಿಂದ ಬುತ್ತಿ ತರಿಸಿ ಸಹಪಾಠಿಗಳಿಂದ ಹಂಚಿಕೊಂಡು ಊಟ ಮಾಡುತ್ತಿದ್ದರು. ಈಗ ಆ ಸೊಬಗು ಮಾಯವಾಗಿದೆ. ಊಟವು ಮಕ್ಕಳಿಗೆ ಸಂಭ್ರಮವಾಗಿರುತ್ತದೆ. ಊಟ ಮಾಡಿದ ಕೂಡಲೇ ಉತ್ಸಾಹ ಹೆಚ್ಚಿ ಅವರ ಮುಖದ ಮೇಲೆ ಕಳೆ ಮೂಡುತ್ತದೆ. ಪೌಷ್ಟಿಕ ಸಮತೋಲಿತ ಆಹಾರವು ಮಕ್ಕಳ ಕಲಿಕೆ ಮತ್ತು ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಅಗತ್ಯ ಆಹಾರ ಪೋಷಕಗಳಿಂದಾಗಿ ವಂಚಿತರಾಗುವ ಮಕ್ಕಳು ಏಕಾಗ್ರತೆ, ಜ್ಞಾಪಕ ಶಕ್ತಿ ಮತ್ತು ಉತ್ಸಾಹದ ಕೊರತೆಯಿಂದ ಬಳಲುತ್ತಾರೆ. ಜಂಕ್ ಫುಡ್ ಮತ್ತು ಹೋಟೆಲ್ ಆಹಾರ ಪದಾರ್ಥಗಳನ್ನು ಉಪಹಾರ ಹಾಗೂ ಊಟವಾಗಿ ಮಕ್ಕಳು ಸೇವಿಸುತ್ತಿರುವುದು ಅತ್ಯಂತ ಅಪಾಯಕಾರಿಯಾದ ಬೆಳವಣಿಗೆಯಾಗಿದೆ. ಇದು ಅಧಿಕ ತೂಕ, ಸ್ಥೂಲಕಾಯ, ರೋಗನಿರೋಧಕ ಶಕ್ತಿಯ ಕೊರತೆಗೆ ಕಾರಣವಾಗುತ್ತದೆ. ತಾಳ್ಮೆ, ಹೊಂದಾಣಿಕೆಯ ಮನೋಭಾವ ಕಡಿಮೆಯಾಗಿ ಬದುಕಿನ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುವ ಅಪಾಯ ಕೂಡ ಇರುತ್ತದೆ. ಇನ್ನೊಂದು ನೋವಿನ ಸಂಗತಿ ಎಂದರೆ, ಕೆಲವು ಖಾಸಗಿ ಶಿಕ್ಷಣ ಸಂಸ್ಥೆಗಳು ತಮ್ಮ ಶಾಲಾ ಕಾಲೇಜುಗಳ ಆವರಣದಲ್ಲಿ ವಿದ್ಯಾರ್ಥಿಗಳಿಗಾಗಿ ಕ್ಯಾಂಟೀನ್ಗಳನ್ನು ನಡೆಸುತ್ತಿವೆ. ಇವುಗಳಲ್ಲಿ ಕೆಲವು ಕ್ಯಾಂಟೀನ್ಗಳ ಸೇವೆ ಇನ್ನೂ ಭಯಾನಕವಾಗಿದೆ. ಇವುಗಳಿಗೆ ಆಹಾರ ಪದಾರ್ಥಗಳನ್ನು ಕೆಲವು ಏಜೆನ್ಸಿಗಳು ಪೂರೈಸುತ್ತಿವೆ. ನಸುಕಿನಲ್ಲಿ ಸಿದ್ಧಪಡಿಸಿದ ಆಹಾರ ಪದಾರ್ಥಗಳನ್ನು ಪುನಃ ಬಿಸಿ ಮಾಡಿ ಮಕ್ಕಳಿಗೆ ದಿನವಿಡೀ ನೀಡಲಾಗುತ್ತದೆ. ಈ ಪದಾರ್ಥಗಳು ರುಚಿ ಮತ್ತು ಪೌಷ್ಟಿಕತೆಯನ್ನು ಕಳೆದುಕೊಂಡಿರುತ್ತದೆ. ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮಕ್ಕಳಿಗೆ ಪೂರೈಸುವ ಬಿಸಿಯೂಟ ಅವರ ಆರೋಗ್ಯ ಮತ್ತು ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಖಾಸಗಿ ಶಾಲೆಗಳಲ್ಲಿ ಓದುವ ಮಕ್ಕಳಿಗೂ ಉತ್ತಮ ಊಟ ಸಿಗುವ ವ್ಯವಸ್ಥೆಯನ್ನು ಪಾಲಕರು ಮತ್ತು ಶಿಕ್ಷಣ ಸಂಸ್ಥೆಗಳು ನಡೆಸುವವರು ನೋಡಬೇಕು. ಇದು ಕಡ್ಡಾಯವಾಗಿ ಮಾಡಬೇಕು ಎಂದು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತ ಅಧಿಕಾರಿ SR Manahalli ಅವರು ಹೇಳುವ ಮಾತನ್ನು ಎಲ್ಲರೂ ಪಾಲಿಸಬೇಕಾಗಿದೆ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಲಿ ಎಂಬ ಹಂಬಲದಿಂದ ಹೆಚ್ಚು ಹಣ ಸುರಿದು ಖಾಸಗಿ ಶಾಲೆಗಳಿಗೆ ಸೇರಿಸುವ ಪಾಲಕರು ಅವರ ಊಟ, ಉಪಹಾರ, ಆರೋಗ್ಯದ ಬಗ್ಗೆಯೂ ಗಮನ ಕೊಡಬೇಕಾದ್ದು ತಮ್ಮ ಜವಾಬ್ದಾರಿ ಎಂಬುದನ್ನು ಅರಿಯಬೇಕು. ಇದಕ್ಕೆ ಕಟ್ಟುನಿಟ್ಟಾಗಿ ಸೂಕ್ತ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು. ಖಾಸಗಿ ಶಾಲೆಗಳು ಕೂಡ ಗುಣಮಟ್ಟದ ಬಿಸಿಯೂಟ ತಯಾರಿಸಿ ಮಕ್ಕಳಿಗೆ ಉಣಬಡಿಸುವ ಯೋಜನೆ ರೂಪಿಸುವುದು ಅತ್ಯವಶ್ಯಕವಾದ ಸಂಗತಿಯಾಗಿದೆ. ಊಟವು ಆರೋಗ್ಯ, ಆಯುಷ್ಯ, ಸಂತೋಷವನ್ನು ನಿರ್ಧರಿಸುತ್ತದೆ. ಆರೋಗ್ಯಪೂರ್ಣ ಯುವಜನ ದೇಶದ ಸಂಪತ್ತು ಎನ್ನುವ ಮಾತನ್ನು ನಾವು ಮರೆಯದಿರೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಇಷ್ಟರ ತನಕ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ವಿಡಿಯೋಗೆ ಮುಕ್ತಾಯ. ಇನ್ನೊಂದು ವಿಡಿಯೋದಲ್ಲಿ ಕಾಣೋಣ ಬನ್ನಿ.